ಎಲ್ಲರಿಗೂ ನಮಸ್ಕಾರ. ಈ ದಿನ ಗೀ ರೈಸ್ ಮತ್ತು ಆಲೂ ಮಟರ್ ಕುರ್ಮ ಮಾಡೋಣ ಅಂತ. ಗೀ ರೈಸ್ಗೆ ಎರಡು ಪಾವು ಅಕ್ಕಿ ಹಾಕಿಟ್ಟಿದ್ದೀನಿ, ಮತ್ತು ಒಂದು ಅರ್ಧ ಕೆ ಜಿಯಷ್ಟು ಆಲೂಗಡ್ಡೆ ಮತ್ತು ಬಟಾಣಿಯನ್ನು ಬೇಯಿಸಲಿಕ್ಕೆ ಒಂದು ಕುಕ್ಕರಲ್ಲಿ ಇಟ್ಕೊಂಡಿದ್ದೀನಿ. ಇದು ಗರಂ ಮಸಾಲ, ಧನಿಯಾ ಪುಡಿ, ಹಚ್ಕಾರದ ಪುಡಿ, ಮತ್ತು ಇದು ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ ಹೆಚ್ಕೊಂಡಿರೋದು. ಇದು ರುಬ್ಕೊಳ್ಳೋಕ್ಕೆ, ಟೊಮೆಟೊ ಸಹ ರುಬ್ಕೊಳ್ಳೋಕ್ಕೆ. ಟೊಮೆಟೊ ಎರಡಿದೆ, ಈರುಳ್ಳಿ ದೊಡ್ಡದಾಗಿರೋದು ಒಂದು, ಒಂದು ಇಂಚು ಶುಂಠಿ, ಮತ್ತು ಒಂದು ದೊಡ್ಡ ಬೆಳ್ಳುಳ್ಳಿ ಗಡ್ಡೆ, ಮತ್ತು ಇದು ಎಂಟರಿಂದ ಹತ್ತು ಗೋಡಂಬಿ ನೆನೆಸಿಕ್ಕಿರೋದು, ಇದು ತುಪ್ಪ, ಮತ್ತು ಇದರಲ್ಲಿ ಹೆಚ್ಚಿರೋಂಥ ಈರುಳ್ಳಿ, ಸಣ್ಣದಾಗಿ ಹೆಚ್ಚಿರೋ ಪುದೀನ, ಕೊತ್ತಂಬರಿ, ಚಕ್ಕೆ, ಲವಂಗ, ಏಲಕ್ಕಿ ಮತ್ತು ಒಗ್ಗರಣೆಗೆ ಗೋಡಂಬಿ. ಇದಿಷ್ಟನ್ನು ಒಗ್ಗರಣೆಗೆ, ಗೀ ರೈಸ್ಗೆ ಒಗ್ಗರಣೆಗಿದು. ಈಗ ಬಾಣಲೆಯಲ್ಲಿ ಇಟ್ಕೊಂಡು ಅದಕ್ಕೆ ಎಣ್ಣೆಯನ್ನು ಹಾಕ್ಕೋಬೇಕು. ಒಂಚೂರು ಎಣ್ಣೆ ಹಾಕ್ಕೊಂಡ್ಮೇಲೆ ಸೋಂಪು ಕಾಳನ್ನು ಒಂಚೂರು ಹಾಕಬೇಕು. ಆಗಲೇ ಹೇಳೋದನ್ನು ಮರ್ತಿದ್ದೆ, ಸೋಂಪು ಒಂಚೂರು ಹಾಕ್ಕೋಬೇಕು. ನಂತರ ಆಗಲೇ ಹೆಚ್ಚಿಟ್ಟಿದ್ನಲ್ಲ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಈ ಮಿಶ್ರಣವನ್ನು ಇದಕ್ಕೆ ನಿಧಾನವಾಗಿ ಹಾಕಬೇಕು. ಇದಕ್ಕೆ ಯಾವುದೇ ರೀತಿಯ ಎಣ್ಣೆ ನೀರನ್ನು ಮಿಕ್ಸ್ ಮಾಡಬಾರ್ದು, ಯಾಕೆಂದರೆ ಈರುಳ್ಳಿಯಲ್ಲೇ ನೀರಿನ ಅಂಶ ಇರುತ್ತೆ. ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ ಪೇಸ್ಟ್ ಇದು. ಇದು ಹಸಿ ವಾಸನೆ ಹೋಗೋವರೆಗೂ ಹುರ್ಕೋಬೇಕು. ನೋಡಿ, ಈ ರೀತಿ ಎಣ್ಣೆಯಲ್ಲಿ ಚೆನ್ನಾಗಿ ಬಾಡಿಸ್ಕೋಬೇಕು. ನೋಡಿ, ಬಣ್ಣ ಚೇಂಜ್ ಆಗ್ತಾ ಇದೆ. ನೋಡಿ, ಬಣ್ಣ ಚೇಂಜ್ ಆಗ್ತಾ ಇದೆ. ಈಗ ಈ ಟೊಮೆಟೊ ರುಬ್ಬಿಟ್ಕೊಂಡಿವಲ್ಲ ಎರಡು ಟೊಮೆಟೊ, ಅದನ್ನು ಆ ಚೂರಿನ, ಟೊಮೆಟೊ ಚೂರಿನ ಇದಕ್ಕೆ ಹಾಕ್ಕೋಬೇಕು. ಇದು ಸಹ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಈ ರೀತಿ ಹುರ್ಕೋಬೇಕು.
ನೋಡಿ, ಈ ಥರ ಹಸಿ ವಾಸನೆ ಎಲ್ಲ ಹೋಗಿದೆ. ಈಗ ಈ ಮಿಶ್ರಣಕ್ಕೆ ಒಂದು ಚಮಚದಷ್ಟು ಧನಿಯಾ ಪುಡಿ, ಸಿಮ್ಮಲ್ಲಿ ಇಟ್ಕೊಂಬಿಡಿ. ಸಿಮ್ಮಲ್ಲಿ ಇಟ್ಕೊಂಡು ಒಂದು ಚಮಚದಷ್ಟು ಧನಿಯಾ ಪುಡಿ, ಒಂದು ಚಮಚದಷ್ಟು ಹಚ್ಕಾರದ ಪುಡಿ, ನೋಡಿ ಈಸ್ಟರ್ನ್ ಗರಂ ಮಸಾಲ, ಅದನ್ನು ಒಂದು ಚಮಚದಷ್ಟು ಹಾಕ್ಕೊಳ್ಳಿ. ಹಾಕ್ಕೊಂಡು ನಂತರ ಕ್ಲೀನಾಗಿ ಈ ರೀತಿ ಮಿಕ್ಸ್ ಮಾಡಿ. ನೋಡಿ
Please like and subscribe.
ನೋಡಿ ಈ ಥರ ಎಲ್ಲ ಮಿಕ್ಸ್ ಆಗಿ ನೋಡಿ ಎಣ್ಣೆ ಬಿಟ್ಕೊಂಡಿದೆ ಅಂದರೆ ಚೆನ್ನಾಗಿ ಹಸಿ ವಾಸನೆ ಹೋಗಿ ಬೆಂದಿದೆ ಅಂತ ಅರ್ಥ. ನೋಡಿ ಎಣ್ಣೆ ಬಿಟ್ಕೊಂಡಿರೋದನ್ನ ಈ ಟೈಮಲ್ಲಿ ನಾವೇನು ಮಾಡಬೇಕು, ಈ ಬೆಂದಿರೋ ತರಕಾರಿ ಅಂದರೆ ಬಟಾಣಿ ಮತ್ತು ಆಲೂಗಡ್ಡೆ ಅದನ್ನು ಅದನ್ನು ಇದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿರತ್ತೆ ಕಲಿಸ್ಕೋಬೇಕು. ಈ ನಾವೇನು ಹುರಿದಿರ್ತೀವಿ ಈರುಳ್ಳಿ ಬೆಳ್ಳುಳ್ಳಿ ಪೇಸ್ಟು ಅಚ್ಕಾರದ ಪುಡಿ ಇದೆಲ್ಲ, ಇದನ್ನೆಲ್ಲ ಕ್ಲೀನಾಗಿ ಈ ರೀತಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು. ನೋಡಿ, ಈ ಥರ ಉಪ್ಪು ಹಾಕಿದ್ಮೇಲೆ ಈ ಗೋಡಂಬಿ ಪೇಸ್ಟು, ಗೋಡಂಬಿ ನೆನೆಸಿರ್ತೀವಲ್ಲ ಆ ಪೇಸ್ಟನ್ನು ಈ ರೀತಿಯಾಗಿ ಹಾಕ್ಕೋಬೇಕು. ಈ ಗೋಡಂಬಿ ಹಾಕೋದ್ರಿಂದ ಕರ್ರಿ ಥಿಕ್ನೆಸ್ ಬರುತ್ತೆ ಹಾಗೂ ರುಚಿ ಬರುತ್ತೆ. ಇದನ್ನು ಹದವಾಗಿ ಕುದಿಸ್ಕೋಬೇಕು.
ಆಫಾ?
ಹ್ಞೂ ನೋಡಿ, ಈಗ ಆಲೂ ಮಟರ್ ಕರಿ ರೆಡಿಯಾಗಿದೆ. ಅದಕ್ಕೋಗಿ ಗೀ ಗೀ ರೈಸನ್ನು ಮಾಡೋಣ. ಒಂದು ದೊಡ್ಡ ಕಡಾಯಿನ ಇಟ್ಕೊಳ್ಳೋದು, ಬಾಣಲೆನ ಇಟ್ಕೊಂಡು ಅದರಲ್ಲಿ ತುಪ್ಪ ಹಾಕೋದು. ತುಪ್ಪ ಕಾದ ನಂತರ ಆಗಲೇ ಹೇಳ್ದಂಗೆ ನೋಡಿ, ಈರುಳ್ಳಿ, ಪುದೀನ, ಕೊತ್ತಂಬರಿ ಸೊಪ್ಪು, ಚಕ್ಕೆ, ಲವಂಗ ಮತ್ತು ಗೋಡಂಬಿ ಮತ್ತು ಏಲಕ್ಕಿ ಇಷ್ಟನ್ನು ಆ ಬಾಣಲೆಗೆ ಹಾಕೋದು. ಬಾಣಲೆಗೆ ಹಾಕಿ ಚೆನ್ನಾಗಿ ಹುರ್ಕೋಬೇಕು. ಈ ಈರುಳ್ಳಿ ಎಲ್ಲ ಹಸಿ ವಾಸನೆ ಹೋಗಬೇಕು ಮತ್ತು ಈ ಪುದೀನ ಕೊತ್ತಂಬರಿ ಎಲ್ಲ ಕ್ಲೀನಾಗಿ ಮೆಲ್ಟ್ ಆಗಬೇಕು. ನೋಡಿ, ಈ ಥರ ಹುರ್ಕೋಬೇಕು. ಈ ರೀತಿ ಈರುಳ್ಳಿ ಫುಲ್ಲು ಬಾಡಿದ ನಂತರ ಈ ಮಾಡಿಟ್ಕೊಂಡಂಥ ಅನ್ನವನ್ನು ಹಾಕಬೇಕು. ಆ ಈರುಳ್ಳಿ ಮೆಲ್ಟ್ ಆದಮೇಲೆ
ಹ್ಮ್.
ಈರುಳ್ಳಿ ಬಾಡಿದ ನಂತರ ಈ ಥರ ಮಾಡಿಟ್ಕೊಂಡ ಉದುರುದ್ರಾದ ಅನ್ನನ ಹಾಕಬೇಕು. ಅದಕ್ಕೆ ತಕ್ಕನಾದ ಉಪ್ಪನ್ನು ಹಾಕಬೇಕು. ನಾನು ಎರಡು ಪಾವು ಅಕ್ಕಿ ಇಟ್ಕೊಂಡಿದ್ದೀನಿ. ಅದಕ್ಕೆ ತಕ್ಕನಾದ ಉಪ್ಪನ್ನು ಈ ರೀತಿ ಪುಡಿ ಉಪ್ಪನ್ನು ಹಾಕಬೇಕು. ಕ್ಲೀನಾಗಿ ಮಿಕ್ಸ್ ಆಗೋವರೆಗೂ ಅದನ್ನು ಮಿಕ್ಸ್ ಮಾಡಬೇಕು. ಈ ರೀತಿಯಾಗಿ ಎಲ್ಲ ಮಿಶ್ರಣ ಕ್ಲೀನಾಗಿ ಮಿಕ್ಸ್ ಆಗೋವರೆಗೂ ಮಿಕ್ಸ್ ಮಾಡಬೇಕು. ಈಗ ಗೀ ರೈಸ್ ಆಲೂ ಮಟರ್ ಕರ್ರಿ ರೆಡಿಯಾಗಿದೆ. ಆಸ್ವಾದಿಸಿ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಅತ್ತೆ ಸೊಸೆ ಕೈರುಚಿಗೆ ಸಬ್ಸ್ಕ್ರೈಬ್ ಮಾಡಿ.